ಹಾಯ್ ಎಲ್ರಿಗೂ ನಮಸ್ಕಾರ, welcome back to our new vlog. ತುಂಬ ದಿನ ಆಯಿತು ಯೂಟ್ಯೂಬ್ ವಿಡಿಯೋ ಮಾಡಿ, ತುಂಬ ದಿನ ಅಲ್ಲ ತುಂಬ ತಿಂಗಳಾಯಿತು ಯೂಟ್ಯೂಬ್ ವಿಡಿಯೋನ ಮಾಡಿ. ಸೊ ಇವತ್ತು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಏನಕ್ಕೆ ಮಾಡಿಲ್ಲ ಅಂತ ಹೇಳಿ ನಾನು ಈ ವಿಡಿಯೋ ಕೊನೆಯಲ್ಲಿ ನಿಮಗೆ ಹೇಳ್ತೀನಿ. ಇನ್ ಕೇಸ್ ಆಗಿಲ್ಲ ಅಂತಂದರೆ ಅದಕ್ಕೆ ನಾನು ನೆಕ್ಸ್ಟ್ ವಿಡಿಯೋ ಮಾಡಿ ಏನಕ್ಕೆ ಇಷ್ಟು ದಿನ ವಿಡಿಯೋ ಮಾಡಿಲ್ಲ ಅಂತ ಹೇಳ್ತೀನಿ. ಸೊ ಯಾ ಎಲ್ಲರೂ ಕೇಳ್ತಿದ್ರಿ ಇನ್ಸ್ಟಾಗ್ರಾಮಲ್ಲಿ ಯಾಕೆ ವಿಡಿಯೋಸ್ ಮಾಡ್ತಾಯಿಲ್ಲ, ಮತ್ತು ಯಾಕೆ ಇನ್ಸ್ಟಾದಲ್ಲಿ ಆ್ಯಕ್ಟಿವ್ ಆಗಿಲ್ಲ, ಯೂಟ್ಯೂಬಲ್ಲಿ ಆ್ಯಕ್ಟಿವ್ ಆಗಿಲ್ಲ ಅಂತ. ನಾನು ಅದಕ್ಕೆಲ್ಲ ವಿಡಿಯೋ ಎಂಡಲ್ಲಿ ಅಥವಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಸೊ ಇವತ್ತು ಏನು ವ್ಲಾಗ್ ಅಂತ ಹೇಳಿದ್ರೆ, ಇವತ್ತು ನಾವು ಒಂದು ಸಿಂಪಲ್ಲಾಗಿ ಟೆಂಪಲ್ಗೆ ಹೋಗ್ತಾ ಇದ್ವಿ, ಪೂಜೆ ಇದೆ. ಸೊ ಅದನ್ನು ಒಂದು ವ್ಲಾಗ್ ಮಾಡೋಣ ಅಂತ ಹೇಳಿ, ನಾಳೆ ನ್ಯೂ ಇಯರು, ಎಲ್ರಿಗೂ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್ ಹೇಳ್ತಾ ಸೊ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಸೊ ಬನ್ನಿ ಇವತ್ತು ಹೇಗಿರುತ್ತೆ ವಿಡಿಯೋ ಅಂತೇಳಿ ಪೂರ್ತಿ ವಿಡಿಯೋ ನೋಡಿ.
ಸೊ ಗೈಸ್, ಇವಾಗ ನಾವೇನಾದರೂ ಸ್ವಲ್ಪ ಲೈಟಾಗಿ ತಿಂದ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಮನೆ ಹತ್ರ ಇರುವಂಥ ನಂದಗೋಕುಲ ಅಂತ ಒಂದು ಹೋಟೆಲ್ಗೆ ಬಂದ್ವಿ. ಇವಾಗ ನಾನು ಪೊಂಗಲ್ ತಿಂತಾಯಿದ್ದೀನಿ, ರಮೇಶ್ ಅವರು ಲೆಮನ್ ರೈಸನ್ನು ಹೇಳಿದ್ದಾರೆ. ಹಾಗೆ ನನ್ನ ತಮ್ಮ ಒಬ್ಬ ಇದ್ದಾನೆ, ಅವನಿಗೆ ಸ್ವಲ್ಪ ಅವನಿಗೇನೋ ಇಡ್ಲಿ ಬೇಕಂತೆ. ಹಾಗೆ ನನಗೆ ಮೊನ್ನೆಯಿಂದ ಕೇಸರಿ ಬಾತ್ ತಿನ್ನಬೇಕು ಅನಿಸ್ತಾ ಇತ್ತು, ತೊಗೊಂಡೆ, ತಿಂತಾಯಿದ್ದೀನಿ, ಚೆನ್ನಾಗಿತ್ತು. ಸೊ ಇವಾಗ ನಾವು ಹೊರಡ್ತಾ ಇದ್ದೀವಿ, ಇವಾಗ ಬಿಟ್ಟಿದ್ದೀವಿ ಇಲ್ಲಿಂದ. ಚಿಕ್ಕಬಳ್ಳಾಪುರದಲ್ಲಿ ಇರೋದು ಟೆಂಪಲ್ಲು. ಇವಾಗ ನಾವು ಹೊರಡ್ತಾ ಇದ್ದೀವಿ. ಯಾವುದೋ ಕಾಲಲ್ಲಿ ಬ್ಯುಸಿ ಆಗಿದ್ದಾರೆ ರಮೇಶ್ ಅವರು, ಸೊ ಹಾಗಾಗಿ ಮಾತಾಡಿಲ್ಲ. ಫೈನಲ್ ಆಗಿ ನಾವು ಟೆಂಪಲ್ ಒಳಗಡೆ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಹೊರಗಡೆ ಅಂತ ಹೇಳ್ಬಿಟ್ಟು.
ಇಲ್ಲ ಇದ್ರ ಮಾತಾಡ. ತುಂಬ ದಿನ ಆಯಿತು ಯೂಟ್ಯೂಬಲ್ಲಿ ಕಾಣಿಸ್ಕೊಂಡು, ತುಂಬ ದಿನ ಆಯಿತು ವಿಡಿಯೋನ ನಾವು ಮಾಡಿ. ಸೊ ಏನು ಹೇಳ್ತಮ್ಮ?
ಏನು ಇಲ್ಲ.
ಸಾರಿ, ಅವತ್ತಿಂದ ನಾವು ವಿಡಿಯೋ ಮಾಡೋದಕ್ಕಾಗಿಲ್ಲ, ಕಾರಣಾಂತರಗಳಿಂದ ನಾವು ಮಾಡೋಕ್ಕಾಗಿಲ್ಲ. ಸೊ ಯಾಕೆ ಅಂತ ನೀನು ಆವಾಗಲೇ ಹೇಳ್ದಂಗೆ ವಿಡಿಯೋ ಎಂಡಲ್ಲಿ ಅಥವಾ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಹೇಳ್ತೀನಿ, ಹೇಳೋಣ ಓಕೆನಾ?
ಹ್ಮ್.
ಇವಾಗ ನಾವು ದೇವಸ್ಥಾನಕ್ಕೆ ಬಂದ್ವಿ. ಸೊ ಲೇಟ್ ಆಗಿಬಿಟ್ಟಿದೆ ಇವತ್ತು. ಇವತ್ತು ನಮ್ಮದೇ ಸ್ವಲ್ಪ ಪೂಜೆ ಮತ್ತು ಪ್ರಸಾದ ಎಲ್ಲ ಮಾಡಿಸಿದ್ವಿ, ಹಂಗಾಗಿ ನಮ್ಮತ್ತೆ ಆಲ್ರೆಡಿ ಬಂದು ಎಲ್ಲ ಮಾಡಿಸ್ತಾ ಇದ್ದಾರೆ. ನಾವು ಸ್ವಲ್ಪ ಲೇಟ್ ಆಯಿತು ಬರೋದಕ್ಕೆ. ಸೊ ಇವಾಗ ದೇವಸ್ಥಾನ ಮುಂದೆ ಬಂದಿದ್ದೀವಿ. ಪೂರ್ತಿಯಾಗಿ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಓಕೆನಾ?
ಹಲೋ.
ಇದು ದೇವಸ್ಥಾನದ ಫಸ್ಟ್ ಅಂದರೆ ಎಂಟ್ರಿ. ತುಂಬ ಜನ ಬಂದಿದ್ದಾರೆ, ಟೂರಿಸ್ಟ್ ಪ್ಲೇಸಲ್ಲಿ ಆಗಿರೋದ್ರಿಂದ ತುಂಬಾ ಜನ ಬಂದಿದ್ದಾರೆ. ಹಾಗೇ ಟ್ರಿಪ್ ಥರ ಮಕ್ಕಳು ಕೂಡ ಬಂದಿದ್ದಾರೆ. ನಂದಿ ಹಿಲ್ಸ್ಗೆ ಹೋಗಿದ್ರಂತೆ, ಸ್ಕೂಲಿಂದ ಟ್ರಿಪ್ಗೆ ಕರ್ಕೊಂಡು ಬಂದಿರೋದು. ಸೊ ತುಂಬ ಜನನೇ ಇದ್ದರು. ಇಲ್ಲಿ ಸ್ವಲ್ಪ ಗೊತ್ತಿರೋರು ಇರೋದ್ರಿಂದ ನಾವು ಡೈರೆಕ್ಟಾಗಿ ಒಳಗಡೆ ಹೋಗ್ತೀವಿ. ಯಾವಾಗ ಹೋದರೂ ಅಷ್ಟೇ ಡೈರೆಕ್ಟಾಗಿ ಒಳಗಡೆ ಹೋಗ್ತೀವಿ. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ. ನಮ್ಮದೇ ಇವತ್ತು ಅಭಿಷೇಕ ಪೂಜೆ ಎಲ್ಲ ಇರೋದ್ರಿಂದ ಸೊ ನಾವು ಬೇಗನೆ ಬರಬೇಕಿತ್ತು, ಅಂತೂ ಸ್ವಲ್ಪ ಲೇಟ್ ಆಯಿತು. ನಾವಿಲ್ಲಿ ಮಾಡಿಸ್ತಾ ಇದ್ದಿದ್ದು ಇತಿಬೇಳೆ ಸಾಂಬಾರು, ಮುದ್ದೆ ಮತ್ತು ರೈಸು, ರಸಮ್ಮು, ಇಷ್ಟು ಐಟಮ್ ಮಾಡಿಸ್ತಾ ಇರೋದು. ಇನ್ನೂ ರೆಡಿ ಮಾಡ್ತಾ ಇದ್ದಾರೆ.
ಗೈಸ್, ಅಡುಗೆ ಇನ್ನೂ ರೆಡಿ ಆಗ್ತಾ ಇದೆ. ಸಾಂಬಾರು ಮತ್ತು ಮುದ್ದೆ, ರೈಸು, ರಸಮ್ಮು. ರೈಸ್ ಆಗಿದೆ, ರೈಸ್ ಮಾಡಾಗಿದೆ, ಆದರೆ ಸಾಂಬಾರು ಮುದ್ದೆ ಎಲ್ಲ ಇವಾಗ ರೆಡಿ ಆಗ್ತಿದೆ. ಸೊ ಸ್ಪೆಷಲ್ ವಿಷಯ ಏನಂದರೆ ಅಕ್ಕ ಸಿಕ್ಕಿದ್ದಾರೆ ದೇವಸ್ಥಾನದಲ್ಲಿ.
ಮಂಜು ಅಕ್ಕ ಅಂತ ನೋಡಿರ್ತೀರ, ಒಂದು ವಿಡಿಯೋದಲ್ಲಿ ನಾನು ಇವರು ನಮ್ಮ ಮನೆಗೆ ಬಂದಿದ್ದೆ, ಪೋಸ್ಟ್ ಮಾಡಿದ್ದೆ, ನೋಡಿರ್ತೀರ ಅನ್ಸುತ್ತೆ. ಹಾಯ್ ಲೇಖ, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀಯಾ?
ಹ್ಞೂ ಸೂಪರ್. ದೇವಸ್ಥಾನ ಒಳಗಡೆ ಕುತ್ಕೊಂಡಿದ್ದೆ, ಕಾಲು ಜುಮ್ಮ ಹಿಡ್ಕೊಂಡ್ಬಿಡ್ತು, ಅದಕ್ಕೆ ಬಂದ್ಬಿಟ್ಟೆ. ಅಭಿಷೇಕ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಏನಂದರೆ ನಾವೇ ಊಟ ಬಡಿಸ್ಬೇಕು, ಹಂಗಾಗಿ ಒಂದು ಒಂದು ಐದು ಒಂದು ಹತ್ತು ಜನಕ್ಕೆ ಊಟ ಬಡಿಸಿದ್ರೆ ಮತ್ತೆ ಅವ್ರು ಮಿಕ್ಕಿದವ್ರು ಭಟ್ರು ಬಡಿಸ್ಕೊತಾರೆ. ಹಂಗೆ ಅದಕ್ಕೋಸ್ಕರ ನಾನು ಮತ್ತು ರಮೇಶ್ ಅವ್ರು ಬಂದಿರೋದು. ಸೊ ಊಟ ರೆಡಿ ಆಗ್ತದೆ, ಒಂದು ಗಂಟೆಗೆ ಫಿನಿಶ್ ಆಗುತ್ತಂತೆ. ಇವಾಗ ಬಂದು twelve thirty one o'clock ready ಆಗುತ್ತೆ ಅಂತ ಹೇಳಿದ್ದಾರೆ.
ಇವತ್ತು ಯಾಕೆ ಪೂಜೆ ಇಟ್ಕೊಂಡಿರೋದು ಅಂತ ಹೇಳಿದ್ರೆ, ನಮ್ಮ ಅತ್ತೆ ಅವರು ಬಂದು ಅಂದರೆ ರಮೇಶ್ ಅವರ ಅಮ್ಮ ಮನಸ್ಸಲ್ಲಿ ಏನೋ ಅಂದ್ಕೊಂಡಿದ್ರಂತೆ, ಹಂಗಾಗಿ ಅವ್ರು ಇವತ್ತು ಪೂಜೆನ ಇಟ್ಕೊಂಡಿರೋದು.
ಅವ್ರನ್ನೂ ಇನ್ವೈಟ್ ಮಾಡಿದ್ದಾರೆ,
ಅದಕ್ಕೆ ಇವತ್ತು ಅನ್ನದಾನ ಅವ್ರದ್ದೇ ಸ್ಪೆಷಲ್.
ಹಾಗಾಗಿ ಇವತ್ತು ಅನ್ನದಾನ ಮಾಡ್ತಾ ಇದ್ದೀವಿ. ಸೊ ತುಂಬಾ ಜನ ಬಂದಿದ್ದಾರೆ, ಯಾಕಂದರೆ ಸ್ವಲ್ಪ ಹೊರ್ಗಿನವ್ರಿಗೆ ಇದು ಟೂರಿಸ್ಟ್ ಪ್ಲೇಸ್ ಆಗುತ್ತಲ್ವ, ನಂದಿ ಮತ್ತು ನಂದಿ ಹಿಲ್ಸ್ ಮತ್ತು ನಂದಿ ಟೆಂಪಲ್ಲು. ಸೊ ತುಂಬ ಜನ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಸೊ ಬನ್ನಿ, ರಮೇಶ್ ಒಳಗಡೆ ಟೆಂಪಲ್ ಒಳಗಿದ್ದಾರೆ, ಹೋಗೋಣ ಇವಾಗ.
ಅಡುಗೆ ಎಲ್ಲ ರೆಡಿ ಆಯಿತು. ಇವಾಗ ನಾವು ಊಟ ಬಡಿಸ್ತಾ ಇದ್ದೀವಿ. ಮುದ್ದೆ ತಿನ್ನಲ್ಲ ಅನ್ನೋರಿಗೆ, ಹಾಗೆ ಮಕ್ಕಳಿದ್ದಾರೆ ಇಲ್ಲಿ ತುಂಬ ಜನ ಮುದ್ದೆ ತಿನ್ನಲ್ಲ, ಅವ್ರಿಗೆಲ್ಲ ಅನ್ನ ರಸಮ್ ಇದೆ. ಹಾಗೆ ದೊಡ್ಡವರೆಲ್ಲ ಮುದ್ದೆ ತಿಂತಾರೆ, ಅಂದರೆ ಮುದ್ದೆ ಅಂದ್ರೇ ಒಂಥರ ಅವ್ರಿಗೆ ಖುಷಿ ಅಲ್ವಾ, ಅವ್ರಿಗೆಲ್ಲ ಮುದ್ದೆ ಸಾಂಬಾರೆಲ್ಲ ಇದೆ. ಹಾಗೆ ಪೂಜಾರಿಗಳೆಲ್ಲ ಪ್ರಸಾದ ಎಲ್ಲ ಕೊಟ್ಟರು, ಅದನ್ನೆಲ್ಲ ಇಸ್ಕೊಂಡು ಹೊರಗಡೆ ಬರಬೇಕಾದ್ರೆ ಯಾರೋ ಕೇಳ್ತಾಯಿದ್ರು ಹಿಂಗೆ ನೀವೇನಾ ಪ್ರಸಾದ ಮಾಡಿಸಿದ್ದು ಹಾಗೆ ಹೇಗೆ ಅಂತೇಳ್ಬಿಟ್ಟು, ಹೌದು ಅಂತೇಳ್ಬಿಟ್ಟು ಸಾಂಬಾರು ಚೆನ್ನಾಗಿತ್ತು ಅಂತೆಲ್ಲ ಹೇಳ್ತಾಯಿದ್ರು.
ತಗೋ ಬಾಜಿ ಕೊಡು.
ಫಸಿಹಾ, ಇದು ನಿಂಗೆ. ಹ್ಞೂ ಮ್ಯಾಗಿ, ಹ್ಞೂ ಮ್ಯಾಗಿ ಅಲ್ಲೇ ಕೂರು, ಹ್ಞೂ ಅಲ್ಲೇ ಕೂರು.
ರಮೇಶ್ ನನಗೋಸ್ಕರ ಇವತ್ತು ಮ್ಯಾಗಿ ಮತ್ತು ಟೀ ಮಾಡಿಕೊಟ್ಟಿದ್ದಾರೆ. ಅವಾಗವಾಗ ಮಾಡಿಕೊಡ್ತಾರೆ, ಇದೇನು ಸ್ಪೆಷಲ್ ಅಲ್ಲ. ಎಲ್ಲ ತಿಂದ್ಬಿಟ್ಟು ಇವಾಗ ಫೈನಲ್ ಆಗಿ ನಾವು ಟ್ರೆಂಡ್ಸ್ಗೆ ಶಾಪಿಂಗಿಗೆ ಬಂದಿದ್ದೀವಿ.
ಈ ಸಲ
ನಾಳೆ ನ್ಯೂ ಇಯರ್ ಆಗಿರೋದ್ರಿಂದ ಏನಾದರೂ ತೊಗೋಬಾ ಅಂತ ಹೇಳ್ಬಿಟ್ಟು ರಮೇಶ್ ಕರ್ಕೊಂಡು ಬಂದರು. ಸೊ ನನಗೆ ಯಾವ ಬಟ್ಟೆ ಇಷ್ಟ ಆಯಿತು ಅದನ್ನೆಲ್ಲ ತೊಗೊಂಡು ಶಾಪಿಂಗೆಲ್ಲ ಮುಗಿಸ್ಕೊಂಡು ಇವಾಗ ಫೈನಲಾಗಿ ಬಿಲ್ ಕೂಡ ಮಾಡಿ ನೆಕ್ಸ್ಟ್ ನಾವು ಕೇಕ್ ಪಾಯಿಂಟ್ ಅಂದರೆ ಬೇಕ್ರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಾನು ಫ್ರೂಟ್ ಜ್ಯೂಸ್ ತೊಗೊಂಡೆ, ಕೇಕ್ ಇನ್ನೂ ಲೇಟಾಗಿ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು.
ಏನು ಬೇಕಮ್ಮ ನಿನ್ಗ? ನನಗೆ ನನ್ಗೆ ಆರೆಂಜಾ? ನಿನಗೆ ತಗೋಬೇಕು ಅಮ್ಮು. Thank you, thank you. ಚೆನ್ನಾಗಿದೆಲ್ಲ? New year first gift ನನಗಿದು. ನೋಡಿ, ಇದು ನ್ಯೂ ಇಯರ್ ಫಸ್ಟ್ ಗಿಫ್ಟ್ ನನಗೆ. ನ್ಯೂ ಇಯರ್ ಇನ್ನೂ ಬಂದಿಲ್ಲ, ಆದರೂ ಇದು ನನಗೆ ಗಿಫ್ಟ್. Thank you Ammu. ನೋಡು, ಹಾಗೆ ಬಟ್ಟೆ ಇದು ನಾಳೆ ಹಾಕೋಣಕ್ಕೆ ಬಟ್ಟೆ, ಓಕೆನಾ?
ಸ್ಟೇಟಸ್ ಏನಾದರೂ ಹಾಕಿದೆಯಾ ಹೆಂಗೆ? ಅರ್ಚನಕ್ಕೆ ಸ್ಟೇಟಸ್ ಮಾಡೋ ಥರ ಏನಾದರೂ ಹಾಕಿದೆಯಾ ಹೆಂಗೆ?
ಮತ್ತು ನಿಂದ್ರಲ್ಲೇನೂ ಇಲ್ಲ. ಇದು ಪ್ಯಾಂಟ್, ಇದು ಶರ್ಟ್ ಆ್ಯಂಡ್ ಇದು ಶರ್ಟ್. ನಮ್ಮ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್ ಹೇಳು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಎಲ್ರಿಗೂ. ನಾನು ಬೆಳಗ್ಗೆನೇ ಹೇಳಿದೆ
ಎಲ್ಲರಿಗೂ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್.
ಎಲ್ರಿಗೂ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್. ಯಾರೋ ಗೇಟ್ ಹೊಡಿತಾ ಇದ್ದಾರೆ.
ಇವಾಗ ಬರೋ ವರ್ಷದಲ್ಲಿ ಎಲ್ಲರೂ ಖುಷಿ ಖುಷಿಯಾಗಿ ಖುಷಿ ಖುಷಿಯಾಗಿರ್ರಿ ಎಲ್ಲರೂ.
ಎಲ್ಲರೂ ಖುಷಿಯಾಗಿರಿ. ಹ್ಞೂ ಹ್ಞೂ ಯಾರೋ ಗೇಟ್ ಹೊಡಿತಾ ಇದ್ದಾರೆ, ಇಟ್ಕೊ. ಯಾರು?
ಫಜಿಯಾ.
ಫಸಿಹಾ, ಬಾ. ನೀನು ಅಷ್ಟು ಚಿಕ್ಕದಾಗಿದೆಯಾ, ನನಗೇನು ಕಾಣೋದೇ ಇಲ್ಲ ಯಾರು ಬಂದರು ಅಂತ. ನೋಡಿ, ಹ್ಞೂ, ಬಾ ಒಳಗೆ ಬಾ. ಹ್ಮ್, ನಡಿ. ನಮ್ಮ ಪಕ್ಕದ ಮನೆ ಹುಡುಗಿ ಅದು, ಯಾವಾಗಲೂ ಇಲ್ಲೇ ಇರುತ್ತೆ, ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ.
ನಮ್ಮ ಕ್ಯೂಟ್ ಫಜಿಯಾ, ಕ್ಯೂಟ್ ಫಜಿ.
ಏನಮ್ಮ ತಿಂದಾ ಲಾಲಿಪಾಪ್ ತಿಂದಾ? ಅವಳಿಗೊಂದು ಲಾಲಿಪಾಪ್ ತಂದು ಕೊಟ್ಟಿದ್ದೆ. ತಿಂದಾ ಲಾಲಿಪಾಪ್? ತಿಂದ? ತಿಂದಿಲ್ವಾ? ಕೊಟ್ಟಿಲ್ವಾ ಅಮ್ಮ? ಊಟ ತಿನ್ನಲ್ವಂತೆ, ಅದಕ್ಕೆ ಕೊಟ್ಟಿಲ್ಲ ಅವರು. ಕೊಟ್ಟಿಲ್ಲ, ಅದನ್ನು ಕೊಟ್ಟರೆ ನೀನು ಊಟ ಮಾಡಲ್ವಂತೆ, ಅದಕ್ಕೆ ಕೊಟ್ಟಿಲ್ಲ. ಬೆಳಗ್ಗೆ ಕೊಡ್ತಾರೆ ಬಿಡು ಸ್ಕೂಲ್ಗೆ ಹೋಗ್ಬೇಕಾದ್ರೆ, ಓಕೆನಾ? ಆಟ ಮಾಡಬಾರ್ದು ಆಯ್ತಾ? ಸ್ಮೈಲ್ ಮಾಡು. ಆಯ್ತು ಕೂರು, ಬಾ ಸೋಫಾ ಮೇಲೆ ಕೂರು, ಕೂತ್ಕೊಮ್ಮ. ನಿನ್ನ ಹೆಸರೇನು ಹೇಳು?
ಫಸಿಹಾ.
ಫುಲ್ ನೇಮ್ ಹೇಳು.
ಫಸಿಹಾ.
ಫುಲ್ ಫುಲ್ಲು ನೇಮ್ ಹೇಳು.
ಫಸಿಹಾ ಫಿರ್ದೌಸ್.
ಹ್ಞೂ, ವೆರಿ ಗುಡ್.
ಸೊ ಗೈಸ್, ನೋಡಿದ್ರಲ್ವ ವಿಡಿಯೋ ಹೇಗಿತ್ತು ಅಂತ ಬೆಳಗ್ಗೆಯಿಂದ. ಇವ್ ಇದೊಂದು ಚಿಕ್ಕ ವಿಡಿಯೋ, ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ. ಸೊ ನಾನು ವಿಡಿಯೋ ಮಾಡೋ ಒಂದು ಸಿಚುವೇಷನಲ್ಲಿ ಇರಲಿಲ್ಲ, ಹಾಗಾಗಿ ಯೂಟ್ಯೂಬ್ ವಿಡಿಯೋದಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ನಾನು ಆ್ಯಕ್ಟಿವ್ ಆಗಿರಲಿಲ್ಲ. ಸೊ ಇವತ್ತಿಂದ ಆದಷ್ಟು ವಿಡಿಯೋ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಇವಾಗ ಶಾಪಿಂಗ್ ಆಯಿತು, ಟೆಂಪಲ್ಗೆ ಹೋಗಿ ಬಂದಿದ್ದಾಯಿತು. ಇವಾಗ ಒಂಬತ್ತು ಗಂಟೆ ಆಗಿದೆ ಟೈಮು. ಇನ್ನು ಇನ್ನೂ ಒಂದು ತ್ರೀ ಅವರ್ಸ್ ಇದೆ ಅಂದ್ಕೊಳ್ಳಿ ಹೊಸ ವರ್ಷಕ್ಕೆ. ನಾವು ಹೊಸ ವರ್ಷಕ್ಕೆ ಹೋಗ್ಬೇಕು, ಇನ್ನು ಒಂದೆರಡು ಅವರ್ ಮೂರು ಅವರ್ ಇದೆ ಅಷ್ಟೇ. ಸೊ ಎಲ್ಲರೂ ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಕಮೆಂಟ್ ಮಾಡಿ. ಆ್ಯಂಡ್ ಇವಾಗ ರಮೇಶ್ ಅವರು ಹೊರಗಿಂದ ಏನಾದರೂ ತರ್ತೀನಿ ತಿನ್ನೋಕ್ಕೆ ಅಂತೇಳಿ ಹೋದರು. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ನೀವೆಲ್ಲ ಕೇಳ್ತಿರೋ ಕ್ವಶನ್ಸ್ ಕ್ವಶನ್ಗೆ ಅಂದರೆ ಯಾಕೆ ವಿಡಿಯೋ ಮಾಡಿಲ್ಲ, ಏನಾಯಿತು, ಹಾಗೆ ಹೀಗೆ, ಯಾಕೆ ಆ್ಯಕ್ಟಿವ್ ಆಗಿಲ್ಲ, ಅಥವಾ ಇನ್ಸ್ಟಾದಲ್ಲಿ ಯಾಕೆ ಪ್ರಮೋಷನ್ ವೀಡಿಯೋಸ್ ಬರ್ತಾಯಿಲ್ಲ ಅಂತೆಲ್ಲ ಕೇಳ್ತಾಯಿದ್ರಿ. ಪ್ರಮೋಷನ್ ವೀಡಿಯೋಗೆ ಹೋಗಿ ಮಾಡೋಕ್ಕೆ ಮಾಡೋವಂಥ ಸಿಚುವೇಷನಲ್ಲಿ ನಾನಿರಲಿಲ್ಲ. ಹಾಗಾಗಿ ಪ್ರಮೋಷನ್ ವೀಡಿಯೋ ಆಗಲಿ ಯೂಟ್ಯೂಬ್ ವ್ಲಾಗ್ಸ್ ಆಗಲಿ ಮಾಡೋ ಸಿಚುವೇಷನಲ್ಲಿ ನಾನು ಇರಲಿಲ್ಲ, ಹಾಗಾಗಿ ಮಾಡಿಲ್ಲ. ಅದೆಲ್ಲ ಯಾಕೆ ಮಾಡಿಲ್ಲ ಅಂತೇಳ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಸೊ ಹೀಗೆ ನನ್ನ ಚಾನಲ್ ವಿಡಿಯೋಸ್ ಎಲ್ಲ ನೋಡ್ತಾರಿ, ಹೀಗೆ ಸಪೋರ್ಟ್ ಮಾಡ್ತಾರಿ. ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗಲೂ ಇರಬೇಕು. ಹಾಗೆ ವಿಡಿಯೋ ಹೇಗಿತ್ತು ಅಂತೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಿಡಿಯೋಗಳನ್ನ ನೋಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋಸ್ನ ಹಾಕಿದ್ರೂ ಫಸ್ಟು ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. And love you all, thank you so much. Next ನಾನು ನ್ಯೂ ಇಯರ್ ವ್ಲಾಗ್ನ ಮಾಡ್ತೀನಿ, ಹಾಗೆ ನಿಮಗೆ ಕ್ಲಾರಿಟಿ ಕೊಡ್ತೀನಿ ಯಾಕೆ ವಿಡಿಯೋ ಮಾಡಿಲ್ಲ ಅಂತ ಹೇಳ್ಬಿಟ್ಟು. So bye bye.